ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ಇನ್ಫಾರ್ಮೇಷನ್ ವಿಡಿಯೋ ಏನಪ್ಪ ಅಂತಂದರೆ, ಸೊ ಯಾರ ಬಳಿ ಈ ಒಂದು ಪ್ಯಾನ್ ಕಾರ್ಡ್ ಇದೆ ಸ್ನೇಹಿತರೆ, ಸೊ ಅಂಥವರಿಗೆ ಈ ಒಂದು ಮಾಹಿತಿ ಮುಖ್ಯವಾಗಿದೆ. ಸೊ ಏನಪ್ಪ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಪೂರ್ಣವಾಗಿ ಡೀಟೇಲ್ಸ್ ಆಗಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಸೊ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಅಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕೆಂದರೆ ನಾವು ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಬನ್ನಿ ಇವಾಗ ಪ್ಯಾನ್ ಕಾರ್ಡ್ ಬಗ್ಗೆ ಡೀಟೇಲ್ಸ್ನ ಏನು ಅನ್ನೋದನ್ನ ತಿಳಿದುಕೊಳ್ಳೋಣ ಸ್ನೇಹಿತರೆ. ಈಗ ಪ್ಯಾನ್ ಕಾರ್ಡ್ ಪ್ರತಿಯೊಬ್ಬರಿಗೂ, ಭಾರತ ದೇಶದಲ್ಲಿರುವಂಥ ಪ್ರತಿಯೊಬ್ಬ ಪ್ರಜೆಗೂ ಇವಾಗ ಪ್ಯಾನ್ ಕಾರ್ಡ್ ಅನ್ನೋದು ಮುಖ್ಯವಾಗಿದೆ. ಆಧಾರ್ ಕಾರ್ಡ್ ಯಾವ ರೀತಿ ಮುಖ್ಯವಾಗಿದೆ ಅದೇ ರೀತಿ ಇವಾಗ ಪ್ಯಾನ್ ಕಾರ್ಡ್ನು ಬಹು ಮುಖ್ಯವಾಗಿದೆ ಸ್ನೇಹಿತರೆ. ಸೊ ಯಾಕಪ್ಪ ಅಂದರೆ ಈಗಾಗಲೇ ನೀವು ಬ್ಯಾಂಕ್ನಲ್ಲಿ ಅಕೌಂಟ್ ಇರಲಿಲ್ಲಪ್ಪ ಅಂದರೆ, ಅಕೌಂಟನ್ನು ತೆಗೆಸ್ಬೇಕಪ್ಪ ಅಂದರೆ, ಏನಾದರೂ ಹೆಚ್ಚಿನ ಒಂದು ಅಮೌಂಟ್ಗಳು ನಿಮ್ಮ ಅಕೌಂಟಿಗೆ ಬರಬೇಕಾದ್ರೆ, ಈ ರೀತಿ ಹಲವಾರು ಒಂದು ಹಣದ ಮೂಲಗಳನ್ನು ತೋರಿಸುವುದಕ್ಕೆ ಈ ಒಂದು ಪ್ಯಾನ್ ಕಾರ್ಡ್ಗಳು ಬಹು ಮುಖ್ಯವಾಗಿರುತ್ತೆ ಸ್ನೇಹಿತರೆ. ಸೊ ಈ ಒಂದು ಪ್ಯಾನ್ ಕಾರ್ಡ್ಗಳನ್ನು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಂದ ಈ ಒಂದು ಪ್ಯಾನ್ ಕಾರ್ಡ್ಗಳನ್ನು ನಿಮಗೆ ಕೊಟ್ಟಿರ್ತಾರೆ ಸ್ನೇಹಿತರೆ. ಸೊ ಇವಾಗಲೇ ಈಗಾಗಲೇ ಕೇಂದ್ರ ಸರ್ಕಾರ ಈ ಒಂದು ಪ್ಯಾನ್ ಕಾರ್ಡ್ಗಳನ್ನ ಅಂದರೆ ಈ ಒಂದು ಪ್ಯಾನ್ ಕಾರ್ಡ್ಗಳನ್ನ ಡಿಜಿಟಲ್ ಇಂಡಿಯಾ ಯೋಜನೆಯಲ್ಲಿ ಟೂ ಪಾಯಿಂಟ್ ಜೀರೋ, ಸೊ ಈ ಒಂದು ಟೂ ಪಾಯಿಂಟ್ ಜೀರೋ ಒಂದು ಅಪ್ಡೇಟ್ನ ತಂದಿದ್ದಾರೆ ಸ್ನೇಹಿತರೆ. ಈ ಒಂದು ಟೂ ಪಾಯಿಂಟ್ ಜೀರೋ ಅಪ್ಡೇಟ್ ಏನಪ್ಪ ಅಂತಂದರೆ ಡಿಜಿಟಲೀಕರಣ ಸ್ನೇಹಿತರೆ. ಅಂದರೆ ಯಾರೇ ಒಂದು ನಕಲಿ ಪ್ಯಾನ್ ಕಾರ್ಡ್ಗಳನ್ನು ಹೊಂದಿಕೊಳ್ಳ ಹೊಂದಬಾರ್ದು, ನಕಲಿ ಪ್ಯಾನ್ ಕಾರ್ಡ್ಗಳನ್ನು ಬಳಸಬಾರ್ದು. ಒಂದು ಹೊಸ ಈ ಒಂದು ಟೂ ಪಾಯಿಂಟ್ ಜೀರೋ ಒಂದು ಹೊಸ ಪ್ಯಾನ್ ಕಾರ್ಡ್ಗಳಲ್ಲಿ ಏನಪ್ಪ ಒಂದು ಬದಲಾವಣೆ ತಂದಿದ್ದಾರೆ, ಅಪ್ಡೇಟನ್ನು ತಂದಿದ್ದಾರಪ್ಪ ಅಂದರೆ, ಈ ಒಂದು ಇನ್ನು ಮುಂದೆ ಹೊಸದಾಗಿ ಬರುವಂಥ ಪ್ಯಾನ್ ಕಾರ್ಡ್ಗಳಲ್ಲಿ ಅಪ್ಡೇಟ್ ಅಂದರೆ ಏನಪ್ಪ ಅಂದರೆ ಈ ಒಂದು ಕ್ಯೂ ಆರ್ ಕೋಡ್ ಸಹಿತ ಬರುತ್ತೆ ಸ್ನೇಹಿತರೆ. ಅಂದರೆ ಈ ಒಂದು ನಿಮ್ಮ ಪ್ಯಾನ್ ಕಾರ್ಡ್ಗಳಲ್ಲಿ ಇನ್ನು ಮುಂದೆ ಕ್ಯೂ ಆರ್ ಕೋಡ್ಸ್ ಬರುತ್ತೆ. ಈ ಒಂದು ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿದರೆ ನಿಮ್ಮ ಪೂರ್ಣ ಪ್ಯಾನ್ ಕಾರ್ಡ್ ಡೀಟೇಲ್ಸ್ ತೋರಿಸುತ್ತೆ ಸ್ನೇಹಿತರೆ. ಸೊ ಈ ರೀತಿ ಹಲವಾರು ಒಂದಿಷ್ಟು ಅಪ್ಡೇಟ್ಗಳನ್ನು ತಂದಿದ್ದಾರೆ. ಮತ್ತು ಅದೇ ರೀತಿ ಮುಖ್ಯವಾದ ಮಾಹಿತಿ ಹೇಳಬೇಕಪ್ಪ ಅಂದರೆ, ನೀವೇನಾದರೂ ಡೂಪ್ಲಿಕೇಟ್ ಅಂದರೆ ಈ ಒಂದು ಸ್ಕ್ಯಾಮ್ ಒಂದಕ್ಕಿಂತ ಹೆಚ್ಚಿನ ಈ ಒಂದು ಪ್ಯಾನ್ ಕಾರ್ಡ್ಗಳನ್ನು ನಿಮ್ಮ ಬಳಿ ನೀವು ಏನಾದರೂ ಹೊಂದಿದ್ರೆ, ಸೊ ಇವಾಗ ಏನಾದರೂ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಗೆ ನೀವು ತೋರಿಸ್ಲಾರ್ಕೊಂಡು ಹೆಂಗಂತೇಳಿ ಒಂದು ಒಂದು ಪ್ಯಾನ್ ಕಾರ್ಡ್ ಇಟ್ಕೊಂಡು ಮತ್ತೊಂದು ಪ್ಯಾನ್ ಕಾರ್ಡ್ಗಳನ್ನ ನಿಮ್ಮಲ್ಲಿ ಇಟ್ಕೊಂಡಿರ್ತೀರಿ. ಸೊ ಈ ಒಂದು ಒಂದಕ್ಕಿಂತ ಎರಡನೇ ಪ್ಯಾನ್ ಕಾರ್ಡ್, ಮೂರು ಪ್ಯಾನ್ ಕಾರ್ಡ್, ಈ ರೀತಿ ಒಂದು ಡೂಪ್ಲಿಕೇಟ್ ಪ್ಯಾನ್ ಕಾರ್ಡ್ಗಳನ್ನ ನೀವು ತೋರಿಸ್ತಿರ್ತಿರ್ತೀರಿ, ಅಲ್ಲಲ್ಲಿ ಪ್ರೂಫ್ ಕೊಡ್ತಾ ಇರ್ತೀರ. ಸೊ ಇಂಥ ಒಂದು ಡೂಪ್ಲಿಕೇಟ್ ಇರುವಂಥ ಪ್ಯಾನ್ ಕಾರ್ಡ್ಗಳು ನಿಮ್ಮಲ್ಲಿ ಇದ್ದರೆ ದಯವಿಟ್ಟು ನೀವು ಸರ್ಕಾರಕ್ಕೆ ಅಥವಾ ಇನ್ಫಾರ್ಮ್ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ನೀವು ವಾಪಸ್ಸನ್ನು ಅದನ್ನು ರೀ ಸರೆಂಡರ್ ರೀ ಸರೆಂಡರ್ ಮಾಡಿಬಿಡಬೇಕು ಸ್ನೇಹಿತರೆ. ಸೊ ನೀವೇನಾದರೂ ಅಂಥ ಡೂಪ್ಲಿಕೇಟ್ ಇದ್ದಂಥ ಪ್ಯಾನ್ ಕಾರ್ಡ್ಗಳು ಇದ್ದರೆ ನೀವೇನಾದರೂ ಸರೆಂಡರ್ ಮಾಡಲಿಲ್ಲಪ್ಪ ಅಂತಂದರೆ, ಸೊ ಅಂಥವರಿಗೆ ಸರ್ಕಾರ ಹತ್ತು ಸಾವಿರ ರೂಪಾಯಿ ಒಂದು ದಂಡವನ್ನು ಕಟ್ಟಿ ಮತ್ತು ಈ ಒಂದು ಪ್ಯಾನ್ ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇದೆ ಸ್ನೇಹಿತರೆ. ಸೊ ಆ ಒಂದು ಸೂಚನೆಯನ್ನು ಇನ್ ನಿನ್ನೆ ಹೊರಡಿಸಿದೆ ಸ್ನೇಹಿತರೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟು. ಸೊ ಈ ರೀತಿ ಒಂದು ಯಾರೆಲ್ಲ ಪ್ಯಾನ್ ಕಾರ್ಡ್ಗಳನ್ನ ಬಳಸ್ತಾ ಇರ್ತೀಯ, ಸೊ ಅಂಥವರಿಗೆ ಈ ಒಂದು ಮಾಹಿತಿ ಮುಖ್ಯವಾಗಿದೆ ಸ್ನೇಹಿತರೆ. ಇನ್ನೊಂದು ಸ್ಪೆಷಲಾಗಿ ಹೇಳಬೇಕಪ್ಪ ಅಂದರೆ ಪ್ಯಾನ್ ಕಾರ್ಡ್ನ so PAN card two point zero, so ಈ ಒಂದು ವಾರದ ಹಿಂದೆಯೇ ಈ ಒಂದು ಅಪ್ಡೇಟನ್ನು ತಂದಿದೆ ಸ್ನೇಹಿತರೆ. ಸೊ ಈಗಾಗಲೇ ಯಾರೆಲ್ಲ ಈ ಒಂದು ಪ್ಯಾನ್ ಕಾರ್ಡ್ಗಳ ಇದ್ದಾವೆ, ಸೊ ಅಂಥವ್ರಿಗೆ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಇಲ್ಲ, ಅವ್ರು ಸಹಿತ ಇನ್ನು ಮುಂದೆ ಮತ್ತೊಂದು ಸಲ ಅಪ್ಡೇಟ್ ಮಾಡಿಕೊಂಡು ಅರ್ಜಿಯನ್ನು ಸಲ್ಲಿಸಿ ನಯ ಹೊಸ ಪ್ಯಾನ್ ಕಾರ್ಡ್ನ ನೀವು ತಗೋಬೇಕು ಸ್ನೇಹಿತರೆ. ಸೊ ಅದು ಹೇಗೆ ಅರ್ಜಿ ಸಲ್ಲಿಸಬೇಕು ಮತ್ತು ಈ ಹೊಸ ಪ್ಯಾನ್ ಕಾರ್ಡ್ನ ಯಾವ ರೀತಿ ನಾವು ಮತ್ತೊಮ್ಮೆ ತಗೋಬೇಕು ಅನ್ನೋದನ್ನು ಈಗ ನಾವು ಪೂರ್ಣವಾಗಿ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಡೀಟೇಲ್ಸ್ನ ತಿಳಿಸ್ತೀನಿ ಸ್ನೇಹಿತರೆ. ಸೊ ಈ ರೀತಿ ಒಂದು ಪ್ಯಾನ್ ಕಾರ್ಡ್ ಬಗ್ಗೆ ನಾನು ಕೊಟ್ಟಿರುವ ಮಾಹಿತಿಯಾಗಿದೆ. ಸೊ ಯಾರೆಲ್ಲ ಈ ಒಂದು ಡೂಪ್ಲಿಕೇಟ್ ಪ್ಯಾನ್ ಕಾರ್ಡ್ಗಳು ಹೊಂದಿದ್ದಾರೆ, ಸೊ ಅಂಥವರು ಬೇಗನೆ ಈ ಒಂದು ಆಫೀಸ್ಗೆ ನೀವು ರಿಟರ್ನ್ ಮಾಡಿ ನೀವು ಕೊಟ್ಟರೆ ಒಳ್ಳೆ ಒಳ್ಳೆಯದಾಗುತ್ತೆ. ಸೊ ಒಂದು ವೇಳೆ ನೀವು ಕೊಡಲಿಲ್ಲಪ್ಪ ಅಂತಂದರೆ ಈ ಒಂದು ಡೂಪ್ಲಿಕೇಟ್ ಪ್ಯಾನ್ ಕಾರ್ಡನ್ನು ಪತ್ತೆ ಹಚ್ಚಿದ ನೀವು ಸಿಕ್ಕರೆ ನಿಮಗೆ ಹತ್ತು ಸಾವಿರ ರೂಪಾಯಿ ದಂಡ ಕಟ್ಟಿ ಈ ಒಂದು ಪ್ಯಾನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾರೆ ಸ್ನೇಹಿತರೆ. ಸೊ ಈ ರೀತಿ ಈ ಒಂದು ಪ್ಯಾನ್ ಕಾರ್ಡ್ ಬಗ್ಗೆ ಕೊಟ್ಟಿರುವ ಇನ್ಫಾರ್ಮೇಷನ್ ಮಾಹಿತಿ ಆಗಿದೆ ಸ್ನೇಹಿತರೆ. ಸೊ ಯಾರೆಲ್ಲ ಈ ಒಂದು ನಮ್ಮ ಯೂಟ್ಯೂಬ್ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ ಅಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕೆಂದರೆ ನಾವು ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಅವಾಗ ಅವಾಗ ಹಾಕ್ತಾ ಇರ್ತೀವಿ. ಅಂದರೆ daily normally daily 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 ಹಾಕ್ತೀನಿ ಸ್ನೇಹಿತರೆ ಅಪ್ಡೇಟ್. ಸೊ ಯಾವುದೇ ಹೊಸ ಇನ್ಫಾರ್ಮೇಷನ್ ವಿಡಿಯೋ ಇರಲಿಲ್ಲಪ್ಪ ಅಂತಂದರೆ ಒಂದಿನ ಎರಡು ದಿನ ಹೆಚ್ಚು ಕಡಿಮೆ ಆಗ್ಬೋದು. ಸೊ ನಿಮಗೆ ಯಾವುದಾದ್ರೂ ಇನ್ಫಾರ್ಮೇಷನ್ ವಿಡಿಯೋ ತಿಳಿಸ್ಬೇಕಾದ್ರೂ ನೀವು ಕಮೆಂಟ್ ಮಾಡಿ ಸ್ನೇಹಿತರೆ. ನೀವು ಕಮೆಂಟ್ ಮುಖಾಂತರ ನಾನು ತಿಳಿಸಿರು ಅಂತ ಒಂದು ಇನ್ಫಾರ್ಮೇಷನ್ ವಿಡಿಯೋಗಳನ್ನು ಸಹಿತ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ, ಇನ್ಫಾರ್ಮೇಷನ್ನ ತಿಳಿಸ್ತೀನಿ ಸ್ನೇಹಿತರೆ. ಸೊ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.